ಈ ದಿನ ನಮ್ಮ ಜೊತೆ ಸುಕನ್ಯಾ ಭಟ್ಟು ಮತ್ತು ಕರ್ಪಯ್ಯವರಿದ್ದಾರೆ. ಇವರು ನಂಬಿಕೆ ಸ್ಥಳದ ಮೇಲೆ ಸುಳ್ಳು ಆಪಾದನೆಗಳನ್ನ ಮಾಡಿ ಆ ಪೊಲೀಸ್ ಪೊಲೀಸರ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಇವರು ಯಾಕೆ ಇಷ್ಟೊಂದು ಆ, ಸುಳ್ಳುಗಳನ್ನ ಹೇಳಿ ಪೊಲೀಸ್ ತನಿಖೆ ಎದುರಿಸೋಕೆ ಮಾಡ್ಕೊಂಡ್ರು ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳುವ. ಸುಕನ್ಯವರೇ ಮತ್ತು ಕರ್ಪೆಯವರೇ, ನೀವು ಯಾಕೆ ಇಷ್ಟೊಂದು ಸುಳ್ಳುಗಳನ್ನ ಹೇಳಿದ್ರಿ? ಇದೇನು ಅವಶ್ಯಕತೆ ಇತ್ತಾ ಸುಳ್ಳುಗಳನ್ನ ಹೇಳೋದು? ಈ ಪೊಲೀಸ್ ತನಿಖೆ ಎದುರಿಸೋದು ಅಥವಾ ಜೈಲಿಗೆ ಹೋಗೋದು ಇವೆಲ್ಲ ನಿಮಗೆ ಬೇಕಾಗಿತ್ತಾ? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಸುಕನ್ಯಾ ಭಟ್ ಅವರು ಆ ದೊಡ್ಡ ಬಾಸ್ ಕಾರ್ಯಕ್ರಮ ನಡೆಸ್ತಾರೆ ನೋಡಿ, ಯಾರದು ಪ್ರದೀಪ್ ಅವ್ರ ಹತ್ರಕ್ಕೆ ಹೋದೋ, ನಮ್ಮನ್ನೂ ಈ ದೊಡ್ಡ ಬಾಸ್ ಕಾರ್ಯಕ್ರಮಕ್ಕೆ ಸೆಲೆಕ್ಟ್ ಮಾಡಿ ಅಂತ. ಅವ್ರೇನಪ್ಪ ಹೇಳಿದ್ರು ಅಂದರೆ, ನೀವೇನಾದರೂ ಫೇಮಸ್ ಆಗಿದ್ದೀರಾ, ಜನಸಾಮಾನ್ಯರಿಗೆ ನಿಮ್ಮ ಹೆಸರು ಪರಿಚಯ ಇದೆಯಾ, ಯೂಟ್ಯೂಬಲ್ಲಿ, ಪೇಪರಲ್ಲಿ, ಟಿ ವಿಲಿ ಏನಾದ್ರು ಹೆಸರೆಲ್ಲ ಬಂದಿದೆಯಾ ಅಂತ ಕೇಳಿದ್ರು. ಇಲ್ಲ, ನಾವು ಆ ಥರದ್ದು ಯಾವುದು ಫೇಮಸ್ ಆಗಿಲ್ಲ ಅಂದು. ಆ ಥರ ಇದ್ದರೆ ಮಾತ್ರ ಫ ತಗೋತೀವಿ ಅಂತ ಅಂದರು. ಆಮೇಲೆ ಅವರು ನಮ್ಮ ಸುಕನ್ಯಾ ಭಟ್ ಅವ್ರು ಕೇಳಿದ್ರು, ನಿಮ್ಮನ್ನು ಯಾರಾದರೂ ಎಮ್ ಎಲ್ ಎ ಅವರು, ಎಮ್ ಪಿ ಅವರು ಲವ್ ಮಾಡ್ತೀನಿ ಅಂತಂದು ಏನಾದ್ರು ಮೋಸ ಗೀಸ ಮಾಡಿ ಅದು ಪೇಪರ್ನಲ್ಲಿ, ಟಿ ವಿಲಿ, ಯೂಟ್ಯೂಬಲ್ಲೆಲ್ಲ ಬಂತಾ ಅಂತ. ಆ ಥರದ್ದು ಯಾವುದು ಬಂದಿಲ್ಲ ಅಂದರು. ಆಮೇಲೆ ನನ್ನನ್ನು ನೀವೇನಾದರೂ ಮಿಕ್ಸಿ ಮೋಟ್ರಲ್ಲಿ ಡ್ರೋನ ತಯಾರಿಸಿ ಅದನ್ನು ಜಪಾನಲ್ಲಿ, ಸಿಂಗಪುರಲ್ಲಿ ಆರಿಸಿ ದೇಶಕ್ಕೆ ಏನಾದ್ರು ಪ್ರೈಸ್ ತಂದದ್ದು ಯೂಟ್ಯೂಬಲ್ಲಿ, ಪೇಪರಲ್ಲಿ, ಟಿ ವಿಲಿ ಏನಾರು ಆ ಥರದ್ದು ಏನಾದರೂ ಮಾಡಿ ಫೇಮಸ್ ಆಗಿದ್ದೀರಾ ಅಂತಂದರು. ಇಲ್ಲ ಸರ್ ಅಂತಂದೆ. ಈ ಥರದ್ದು ಯಾವ್ದಾದ್ರು ಫೇಮಸ್ ಆಗಿದ್ರೆ ಮಾತ್ರ ನಾವು ಈ ದೊಡ್ಡ ಬಾಸ್ ಕಾರ್ಯಕ್ರಮಕ್ಕೆ ತರ್ಕತೀವಿ, ಇಲ್ಲ ಅಂದರೆ ಆಗಲ್ಲ ಅಂತಂದರು. ಅಷ್ಟೊತ್ತಿಗೆ ಏನಾಯಿತು, ನಮಗೆ ಈ ಮಹೇಶ್ ತಿಪ್ಪೆಗುಂಡಿ ಆಮೇಲೆ ಜಮೀರು ಇವರಿಬ್ಬರು ಸಿಕ್ಕಿದ್ರು. ಅವ್ರಿಗೆ ಹೇಳ್ದೋ, ನಾವು ಈ ಥರ ದೊಡ್ಡ ಬಾಸ್ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು, ಅನ್ನ ಈ ಥರ ಫೇಮಸ್ ಆಗಿದ್ರೆ ಮಾತ್ರವಂತೆ ತಗೊಳ್ಳೋದು ಅಂತ. ಅವ್ರೇನು ಮಾಡಿದ್ರು, ಆ ಜಮೀರವರು ನಮ್ಮ ಸುಕನ್ಯಾ ಭಟ್ ಅವ್ರಿಗೆ ನಿಮಗೆ ಏನಾದ್ರು ಮಕ್ಕಳಿದಾರ ಅಂತ ಕೇಳಿದ್ರು. ಇಲ್ಲ ಅಂತಂದರು. ಅದಕ್ಕೊಂಥರ ಮಾಡಿ ಯಾವ್ದಾರ ಒಂದು ಯೂಟ್ಯೂಬ್ ಚಾನಲ್ಗೆ ನನಗೊಬ್ಬಳು ಮಗಳಿದ್ಲು, ನಂಬಿಕೆ ಸ್ಥಳಕ್ಕೆ ಹೋದಾಗ ಅಲ್ಲಿ ರೇಪ್ ಮಾಡಿ ಮರ್ಡರ್ ಮಾಡಿ ಊತಾಕ್ಬಿಟ್ರು ಅಂತ ಒಂದು ಯೂಟ್ಯೂಬ್ ಚಾನಲ್ಗೆ ಇಂಟ್ರ್ಯೂ ಕೊಟ್ಬಿಡಿ, ಅದು ಸಿಕ್ಕಾಪಟ್ಟೆ ಫೇಮಸ್ ಆಯ್ತದೆ ಅಂತಂದರು. ಆಮೇಲೆ ಮಯ ನನಗೆ ಮಹೇಶ್ ತಿಪ್ಪೆಗುಂಡಿಯವರು ಒಂದು ತಲೆಬುರುಡೆ ಕೊಟ್ಬಿಟ್ಟು, ನಂಬಿಕೆ ಸ್ಥಳದಲ್ಲಿ ನೂರಾರು ಮರ್ಡ್ರಾಗವೆ, ಅದನ್ನು ನಾನು ಊತಾಕಿದ್ದೀನಿ, ನನ್ನನ್ನು ನೀವು ಕರ್ಕೊಂಡು ಹೋದರೆ ನಾನು ಎಲ್ಲೆಲ್ಲಿ ಊತಾಕಿದ್ದೀನಿ ಅಂತ ಹೆಣ ತೋರಿಸ್ತೀನಿ ಅಂತ ಒಂದು ಯಾವ್ದಾದ್ರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಬಿಡಿ, ಆಗ ಪೊಲೀಸರು ಎನ್ಕ್ವೈರಿ ಶುರು ಮಾಡ್ತಾರೆ. ಆಗ ನೀವು ಯೂಟ್ಯೂಬಲ್ಲಿ, ಪೇಪರಲ್ಲಿ, ಟಿ ವಿಲಿ ಎಲ್ಲ ಕಡೆ ಬರ್ತದೆ. ಆಗ ನೀವು ಈ ದೊಡ್ಡ ಬಾಸ್ ಕಾರ್ಯಕ್ರಮಕ್ಕೆ ಸೆಲೆಕ್ಟ್ ಆಗ್ಬೋದು ಅಂತಂದರು ಸರ್. ಅದೇ ಥರ ಮಾಡ್ದೋ ಸರ್. ಈಗ ನಾವು ಎಲ್ಲ ಯೂಟ್ಯೂಬಲ್ಲಿ, ಪೇಪರಲ್ಲಿ, ಟಿ ವಿಲಿ ಮೂರ್ನಾಲ್ಕು ತಿಂಗಳಿಂದ ಸಖತ್ ಫೇಮಸ್ ಆಗ್ಬಿಟ್ಟಿದ್ದೀವಿ ಸರ್. ನೋಡಿ ಸರ್, ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಾವು ದೊಡ್ಡ ಬಾಸ್ ಕಾರ್ಯಕ್ರಮಕ್ಕೆ ಸೆಲೆಕ್ಟ್ ಆಗೇ ಆಯ್ತೀವಿ ಸರ್. ನೋಡಿದ್ರಲ್ಲ ಸ್ನೇಹಿತರೆ, ಈ ದೊಡ್ಡ ಬಾಸ್ ಕಾರ್ಯಕ್ರಮಕ್ಕೆ ಹೋಗಬೇಕು ಅನ್ನೋ ಹುಚ್ಚು ಕಲ್ಪನೆಯಿಂದ ಜನ ಅಡ್ಡದಾರಿಗಳನ್ನ ಹಿಡಿದು ಯೂಟ್ಯೂಬರು, ಪೇಪರು ಮತ್ತು ಟಿ ವಿಗಳಲ್ಲಿ ಫೇಮಸ್ ಆಗಿ ಈ ದೊಡ್ಡ ಬಾಸ್ ಕಾರ್ಯಕ್ರಮಕ್ಕೆ ಸೆಲೆಕ್ಟ್ ಆಗಬೇಕು ಅಂತ ಏನೇನೋ ಸರ್ಕಸ್ಗಳನ್ನ ಮಾಡ್ತಾಯಿದ್ದಾರೆ. ದಯಮಾಡಿ ದೊಡ್ಡ ಬಾಸ್ ಕಾರ್ಯಕ್ರಮದವರು ಯಾರು ಸಮಾಜದಲ್ಲಿ ಉನ್ನತ ಕೆಲಸಗಳನ್ನ ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡಿ ಯಾರು ಫೇಮಸ್ ಆಗಿದ್ದಾರೆ ಅಂಥವ್ರು ಮಾತ್ರ ಸೆಲೆಕ್ಟ್ ಮಾಡ್ಕೋಬೇಕು. ಹಿಂದೆ ಒಂದು ಗಾದೆ ಹೇಳ್ತಿದ್ರು, ಮೂರನ್ನು ಬಿಟ್ಟವರು ದೇಶಕ್ಕೆ ದೊಡ್ಡವರು ಅಂತ. ಈಗ ಹೆಂಗಾಗಿದೆ ಅಂದರೆ ಮೂರನ್ನು ಬಿಟ್ಟವರು ದೊಡ್ಡ ಬಾಸ್ಗೆ ಸೇ ದೊಡ್ಡವರು, ಆ ಥರ ಆಗಿದೆ. ಆದ್ದರಿಂದ ದೊಡ್ಡ ಬಾಸ್ ಕಾರ್ಯಕ್ರಮದಕ್ಕೆ ಯಾರು ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂಥವ್ರು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರದ ಅಡ್ಡದಾರಿಗಳನ್ನ ಹಿಡಿದು ಸೆಲೆಕ್ಟ್ ಆಗಿರೋರನ್ನ ದಯಮಾಡಿ ಮುಂದಿನ ದಿನಗಳಲ್ಲಿ ಪರಿಗಣಿಸಬೇಡಿ. ಮುಂದಿನ ದಿನಗಳಲ್ಲಾದರೂ ಸಹ ಯಾರ್ಯಾರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಮತ್ತು ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂಥವ್ರು ಮಾತ್ರ ಈ ದೊಡ್ಡ ಬಾಸ್ ಕಾರ್ಯಕ್ರಮಕ್ಕೆ ಸೆಲೆಕ್ಟ್ ಮಾಡಿ.